ನಮ್ಮ ಅಜ್ಜಿ ಮತ್ತು ಅತ್ತೆ ಮತ್ತು ನಮ್ಮ ಮಮ್ಮಿ ಅವರೆಲ್ಲ ಸೀರೆ ಪರ್ಚೇಸ್ ಮಾಡಿದ್ರು.
ಸೊ ಇವತ್ತು ನಾನು ನನ್ನ ಫ್ರೆಂಡು ಅಕ್ಕಯ್ಯಮ್ಮನ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ.
ಗೈಸ್, ನಾವು ಬೆಳಗ್ಗೆ ಬೇಗ ಬಂದಿರೋದ್ರಿಂದ ಜನ ಇಲ್ಲ. ಏನು ಅನ್ಕೊಂಡೆ? ಗೈಸ್, ಇವಾಗ ನಾವು ಅತ್ತೆ ಮನೆ ಶಾಪಿಂಗ್ ಹೋಗಿದ್ವ. ಅತ್ತೆ ಮನೆಗೆ ಹೋಗಿ ಬಂದ್ವಿ. ಅತ್ತೆ ಮನೆ ಹತ್ರಕ್ಕೇ ಸೀರೆ ಸೆಲ್ ಮಾಡೋರು ಬಂದಿದ್ರು. ಸೊ ಅಲ್ಲಿ ಅವ್ರು ಸುಮ್ಮನೆ ಬಂದರು. ಆದರೆ ನಮ್ಮ ಅಜ್ಜಿ ಮತ್ತು ಅತ್ತೆ ಮತ್ತು ನಮ್ಮ ಮಮ್ಮಿ ಅವರೆಲ್ಲ ಸೀರೆ ಪರ್ಚೇಸ್ ಮಾಡಿದ್ರು. ಸೊ ಯಾವೆಲ್ಲ ಸೀರೆ ತಗೊಂಡಿದ್ದಾರೆ ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ಫಸ್ಟ್ ಒನ್ ಬಂದು ಈ ಬ್ಲೂ ಕಲರ್ ಸ್ಯಾರಿನ ತಗೊಂಡಿದ್ದಾರೆ. ಈ ಥರ ಫುಲ್ಲು ಸೀರೆ ಫುಲ್ಲು ವೀಲ್ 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 ಥರ, ವೀಲ್ ಅಲ್ಲ, ಫ್ಲವರ್ ಏನೋ ಆ ಥರ ಡಿಸೈನ್ ಬಂದಿದೆ. ಅದು ಪಲ್ಲು ಬಂದಿದೆ. ನೆಕ್ಸ್ಟ್ ಸ್ಯಾರಿ ಬಂದು ಈ ರೆಡ್ ಕಲರಲ್ಲಿದೆ. ಫುಲ್ಲು ಚೆಕ್ಸ್ ಚೆಕ್ಸ್ ಥರ ಬಾಕ್ಸಸ್ ಟೈಪ್ ಬಂದಿದೆ. ಆಮೇಲೆ ಇದು ಬ್ಲೌಸ್. ನಮ್ಮ ಅಜ್ಜಿ ಮತ್ತು ಚಿಕ್ಕಿ ಒಂದೇ ಥರ ಕಲರ್ ಸ್ಯಾರಿ ತಗೊಂಡಿದ್ದಾರೆ. ಯಾವ್ದು ಯಾರಿಗೆ ಅಂತ ಗೊತ್ತಿಲ್ಲ, ಅವ್ರು ಹೋಗಿ ಡಿಸೈಡ್ ಮಾಡ್ಕೊತಾರೆ. ಆಮೇಲೆ ಇದು ಪರ್ಪಲ್ ಕಲರ್ದು ಕೂಡ ಇದೇ ಥರ ಚೆಕ್ಸ್ ಚೆಕ್ಸ್ ಬಂದಿದೆ. ಆಮೇಲೆ
ಇದು ಒಂಥರ.
ಇದು ನಮ್ಮ ಮಮ್ಮಿ ಬ್ಲೂ ಕಲರ್ ಮಮ್ಮಿ ತಗೊಂಡಿರೋದು. ರೆಡ್ಡು ಮತ್ತು ಇನ್ನೊಂದು ರೆಡ್ಡು ಚಿಕ್ಕಿಗೆ, ಅಜ್ಜಿಗೆ. ಈ ಪರ್ಪಲ್ ಕಲರ್ ಯಾರಿಗೆ?
ಪರ್ಪಲ್.
ಪರ್ಪಲ್ ಕಲರ್ ಯಾರಿಗಮ್ಮ?
ಯಾರಿಗೆ ಅಂತ ಗೊತ್ತಿಲ್ಲ. ಅವರು ಅಜ್ಜಿಗೆ, ಚಿಕ್ಕಿಗೆ ಒಂದಂತೆ, ಅಜ್ಜಿಗೆ ಮೂರಂತೆ.
ಹಾಗೆ ಇದು ವೈಟ್ ಕಲರ್ ತಗೊಂಡಿದ್ದಾರೆ. ಇದಂತೂ ಮಮ್ಮಿಗೆ, ಇದು ಮಮ್ಮಿಗೆ, ಅದು
ಅಜ್ಜಿ ತಗೊಂಡಿದ್ದಾರೆ. ಶಿಲ್ಪ ಚಿಕ್ಕಿ ಅದ್ರಲ್ಲಿ ಯಾವ್ದು ತಗೋತಾರೋ ಗೊತ್ತಿಲ್ಲ. ಅದು ಇರು ತೋರಿಸಿ. ಈ ರೆಡ್ಡು ಇರು ಇಷ್ಟೇ. ಈ ನಾಲ್ಕು ಸೀರೆ ಅಜ್ಜಿ ತಗೊಂಡಿರೋದು.
ಇದರಲ್ಲಿ ಅವ್ರಿಗೆ ಚೂಸ್ ಮಾಡಕ್ಕೆ ಕೊಟ್ಬಿಡ್ತಾರೆ. ಚಿಕ್ಕಿ ಯಾವ್ದು ತಗೊಂತಾರೋ ಅದು ಅವ್ರ ಇಷ್ಟ. ಇನ್ನು ತಗೊಂತಲೇ ಇರೋದು ಅಜ್ಜಿ ತಗೊಂತಾರೆ.
ಆಕ್ಚುಲಿ ಅಜ್ಜಿ ಹೇಳಿರೋದು ರೆಡ್ಡಲ್ಲಿ ಶಿಲ್ಪ ಚಿಕ್ಕಿ ಒಂದು ತಗೊಳುತ್ತೆ, ಅಜ್ಜಿ ಒಂದು ತಗೊಳುತ್ತೆ ಅಂತ. ಆದ್ರೆ ಚಿಕ್ಕಿ ಮೇ ಬಿ ಇದು ತಗೊಬೋದು ಅಂತ ನಮ್ಮ ಐಡಿಯಾ.
ಪರ್ಪಲ್ಲಾ?
ಚಿಕ್ಕಿ ಹತ್ರ ಪರ್ಪಲ್ ಇಲ್ಲ, ರೆಡ್ ಆಲ್ಮೋಸ್ಟ್ ಎಲ್ಲರ ಹತ್ರ ಇದ್ದೇ ಇರುತ್ತೆ. ಹಂಗಾಗಿ ಇದು ತಗೋಬೋದು ಅಂತ. ಹಂಗೇನಾದ್ರು ಆದ್ರೆ ಅಜ್ಜಿ ಎರಡೂ ರೆಡ್ ಅಜ್ಜಿನೇ ಹಾಕೋಬೇಕಾಗುತ್ತೆ. ಕೊಡೋ ಇಲ್ಲಿ.
Hi guys, welcome back to my channel Pallu Vlogs. So ಇವತ್ತು ನಾನು ನನ್ನ ಫ್ರೆಂಡು ಅಕ್ಕಯ್ಯಮ್ಮನ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಇದೇ ಫಸ್ಟ್ ಟೈಮ್ ಇಷ್ಟು ದೂರ ಗಾಡಿ ಓಡಿಸ್ಕೊಂಡು ಒಬ್ಬಳೇ ಬಂದಿರೋದು. ಫೈನಲಿ ದೇವಸ್ಥಾನ ರೀಚ್ ಆದ್ವಿ. ಇನ್ನು ನಾವು ಬೇಗ ಬಂದಿರೋದ್ರಿಂದ ದೇವ್ರನ್ನ ಇನ್ನೂ ರೆಡಿ ಮಾಡಿರಲಿಲ್ಲ ಪೂಜೆಗೆ. ಹಾಗೆ ಮುನೇಶ್ವರ ಸ್ವಾಮಿ ಇಲ್ಲಿ ಬಂದವರೆಲ್ಲ ಪೂಜೆ ಮಾಡಿಸ್ತಿದ್ವಿ. ನಾವು ಕೂಡ ಪೂಜೆ ಮಾಡಿಸಿ ಕಲ್ಯಾಣಿನೆಲ್ಲ ನೋಡಿಕೊಂಡು ಕೈ ಮುಗಿದು ಹೋದ್ವಿ. ಇದೊಂಥರ ಹೊಸ ಎಕ್ಸ್ಪೀರಿಯನ್ಸ್, ಯಾಕಂದರೆ ನಾನು ನನ್ನ ಫ್ರೆಂಡ್ ಇಬ್ಬರೇ ಬಂದಿದ್ದಿದ್ದು ಇಷ್ಟು ದೂರ. So it was nice experience.
ನಾನು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ಎಲ್ಲಿಂದ ಅಂದರೆ, ಸೊ ಇದು ಸೀನರಿ ಎಲ್ಲಾದರೂ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ನಾನು ಅಕ್ಕಯ್ಯಮ್ಮನ, ನಾನೊಬ್ಬಳೇ ಅಲ್ಲ, ನನ್ನ ಜೊತೆ ನನ್ನ ಫ್ರೆಂಡು ಕೂಡ ಬಂದಿದ್ದಾಳೆ. ನಾನು ಅವಳು ಅಕ್ಕಯ್ಯಮ್ಮನ ಬೆಟ್ಟಕ್ಕೆ ಬಂದಿದ್ದೀವಿ. ಸೊ ಅವಳ ಮುಖನ ಮೂತಿನ ತೋರಿಸ್ಬಾರ್ದಂತೆ, ಅದಕ್ಕೆ ನಾನು ಒಬ್ಬಳೇ ವ್ಲಾಗ್ ಮಾಡ್ತಾಯಿದ್ದೀನಿ.
ಅಷ್ಟೇ.
ಸೊ ಈಗ ದರ್ಶನ ಎಲ್ಲ ಮುಗೀತು, ಪೂಜೆ ಎಲ್ಲ ಆಯಿತು. ಈಗ ಹಂಗೆ ರೌಂಡ್ ಹಾಕೋಣ ಅಂತ ಬಂದ್ವಿ. ಸೊ ಆ ಥರ ಇದೆ ಬ್ಯಾಕ್ಗ್ರೌಂಡ್ ಅಲ್ಲ, ಬ್ಯಾಕ್ಗ್ರೌಂಡಲ್ಲ ಸೀನರಿ. ಸೊ ನಾನು ಚಿಕ್ಕ ವಯಸ್ಸಲ್ಲಿ ಅವಾಗ ಅವಾಗ ಬರ್ತಿದ್ದೆ, ಈಗ ರೇರ್ ಬರೋದು. ಹಾಗೆ ಇವಳು ಮನೆಗೆ ಬಂದಿದ್ಲು ನನ್ನ ಫ್ರೆಂಡು, ಅವಳು ನನಗೆ ಕರ್ಕೊಂಡು ಬರೋಣ ಅಂತ ಬಂದ್ವಿ. ಈಗ ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲಿದ್ದು ನಾಷ್ಟ ಏನಾದರೂ ಮಾಡಿಕೊಂಡು ಆಮೇಲೆ ಹೋಗಬೇಕು ಗೈಸ್. ಸೊ ಗೈಸ್, ನಾನು ಅವಾಗ ಚಿಕ್ಕವಳಿದ್ದಾಗ ಇಲ್ಲಿ ಎಷ್ಟೊಂದು ಸತಿ ಬಂದಿದ್ದೆ, ಆದರೆ ಅದರದ್ದು ಬೆಟ್ಟದ ಹೆಸರೇ ಮರ್ತೋಗಿತ್ತು ನನಗೆ. ಅಕ್ಕಯ್ಯಮ್ಮನ ಬೆಟ್ಟ ಅಂದರೆ ಯಾವುದೋ ಬೇರೆದು ಅಂದ್ಕೊಂಡಿದ್ದೆ, ಅದು ಇದೆ ಅಂತ ಗೊತ್ತಿರಲಿಲ್ಲ. ಇಲ್ಲಿಗೆ ಬಂದ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಇಲ್ಲೆಲ್ಲೋ ನೋಡಿದ್ದೀನಲ್ಲ ಅನಿಸ್ತಿತ್ತು. ಆಮೇಲೆ ಗೊತ್ತಾಯಿತು ಈ ಜಾಗ ನಾನು ಎಷ್ಟೊಂದು ಸತಿ ಬಂದಿದ್ದೀನಿ ಅಂತ. ಸೊ ಮುನೇಶ್ವರನ ಸ್ವಾಮಿ ಮತ್ತು ಅಕ್ಕಯ್ಯಮ್ಮನ ಟೆಂಪಲ್ಗೆಲ್ಲ ಹೋಗಿ ಈಗ ಬಂದು ಕೂತ್ಕೊಂಡಿದ್ದಾಯಿತು, ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡಿದ್ದಾಯಿತು. ಈಗ ಮನೆಗೆ ಹೋಗ್ಬೇಕಂತೆ ಇವಳಿಗೆ, ಆದರೆ ನಾನು ಇನ್ನೊಂದು ಸ್ವಲ್ಪ ಹೊತ್ತು ಇರೇ ಹೋಗೋಣ ಅಂತ ಹೇಳ್ತಾಯಿದ್ದೀನಿ ಅಲ್ವಾ. ಸೊ ನಾವು ಆ್ಯಕ್ಚುಲಿ ಸ್ಟೆಪ್ಸ್ ಹತ್ಕೊಬರ್ಬೇಕು ಅಂತ ಬಂದಿದ್ದು. ಏನಾಯಿತು ಅಂದರೆ, ನಾವು ಲೊಕೇಶನ್ನು ಮೇಲಕ್ಕೆ ಹಾಕ್ಬಿಟ್ಟಿದ್ವಿ, ಇವಳೇ ಹಾಕ್ಬಿಟ್ಟಿದ್ದಿದ್ದು, ಮೇಲಕ್ಕೆ ಹಾಕ್ಬಿಟ್ಟಿದ್ಲು. ಸೊ ಬೆಟ್ಟ ಮೇಲೆ ಗಾಡೀಲೇ ಬಂದ್ಬಿಟ್ವಿ. ಅದಕ್ಕೆ ಸ್ಟೆಪ್ಸ್ ಹತ್ಕೊ ಬಂದಿದ್ದರೆ ಇನ್ನೂ ಚೆನ್ನಾಗಿರೋದು ಗೈಸ್. ಅದೇ ಸ್ಟೆಪ್ಸ್ ಹತ್ಕೊ ಬಂದಿಲ್ಲ. ಸೊ ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲೇ ಇದ್ದು ಇಲ್ಲೇ ನಾಷ್ಟ ತಿಂದ್ಬಿಟ್ಟು ಹೋಗೋಣ. ಹಾಂ, ಇಲ್ಲಿ ಆ್ಯಕ್ಚುಲಿ ನಾವು ಅವಾಗ ನಾನು ಪಪ್ಪ ಮಿಥುನು ಮತ್ತು ಮಮ್ಮಿ ಅವಾಗ ಇಲ್ಲೇ ನಾವು ಮರಿ ಎಲ್ಲ ಓಡಿಸ್ತಿದ್ವಿ. ಏನೋ ಅದೇನೋ ಎಂತಕ್ಕೋ ಗೊತ್ತಿಲ್ಲ, ಬಟ್ ಹರಕೆ ಏನೋ ಅಂತ ಮರಿ ಎಲ್ಲ ಓಡಿಸ್ತಿದ್ವಿ. ಅವಾಗ ಇಲ್ಲಿ ಬಂದು ಇಲ್ಲಿ ಹೊಳೇಲಿ ಸ್ನಾನ ಮಾಡಿ ಇಲ್ಲೇ ನಾಷ್ಟ ತಿಂದು ಆಮೇಲೆ ಕೆಳಗಡೆ ರೂಮ್ಸಲ್ಲಿ ಅಡುಗೆ ಮಾಡೋರು, ಅಲ್ಲಿಗೆ ಹೋಗ್ತಾಯಿದ್ವಿ. ನಾನು ಲಾಸ್ಟ್ ಬಂದಿದ್ದು ಅಂದರೆ ನಮ್ಮ ಶಿಲ್ಪ ಚಿಕ್ಕಿಯವರು ಏನೋ ಮಾಡಿಸಿದ್ರು ಫಂಕ್ಷನು, ಅದೇ ಕುರಿ ಓಡೋದೆ, ಅವಾಗ ಬಂದು ಹೋಗಿದ್ದಿದ್ದು. ಎಷ್ಟೊಂದು ಡೆವಲಪ್ ಆಗೋಗ್ಬಿಟ್ಟಿದೆ. ಅವಾಗ ನಾವು ಬಂದಾಗ ಪಪ್ಪ ಅನ್ನೋರು, ಮೇಲೆ ಏನು ಕಲ್ಲು ಮೆಲ್ಲಗೋಗು ಜಾರೋಗ್ತೀರಾ ಅಂತ. ಈಗ ಫುಲ್ಲು ಸೇಫ್ಟಿ ಮಾಡಿಬಿಟ್ಟಿದ್ದಾರೆ. ಇದು ಬೆಟ್ಟದ ಥರನೇ ಅನಿಸಿಲ್ಲ, ಯಾವುದೋ ಫ್ಲ್ಯಾಟ್ ಏರಿಯಾ ಥರ ಇದೆ. ಈ ಥರ ಬೆಟ್ಟ ಅಂತ ಗೊತ್ತಾಗೋದು. ಆ ಕಡೆ ಎಲ್ಲ ಫುಲ್ಲು ಫ್ಲ್ಯಾಟಾಗಿದೆ, ಫುಲ್ಲು ಶೀಟೆಲ್ಲ ಹಾಕಿ ಫುಲ್ಲು ಸೆಕ್ಯೂರ್ ಮಾಡಿಬಿಟ್ಟಿದ್ದಾರೆ. ನಾವು ಮನೆ ಬಿಟ್ಟಿದ್ದು ಆಲ್ಮೋಸ್ಟ್ ಒಂದು 6:30 ಆಗಿತ್ತಲ್ಲೇ, 6:30ಗೆ ಮನೆಗೆ ಬಿಟ್ವಿ. ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ 7:10 ಏನೋ ಆಗಿತ್ತು, ಅಷ್ಟು ಬೇಗ ಬಂದಿದ್ದೀವಿ. ಸೊ ಫುಲ್ಲು ಬಿಸಿಲು ಗೈಸ್, ಬೆಳಗ್ಗೆನೆ.
7:10 7:30 ಆಗಿತ್ತು, 7:30 ಆಗಿತ್ತು.
ಹಾಂ, ಏ 7:30 ಇಲ್ಲ.
ಹೌದು.
ಹಾಂ, ಓಕೆ ಫೈನ್, 7:30 ಆಗಿತ್ತಂತೆ. ಫುಲ್ಲು ಬಿಸಿಲು. ಏನು ವಿಟಮಿನ್ ಡಿ ತಗೊತಾ ಇದ್ದೀವಿ ನಾವಿಲ್ಲಿ
ಹೌದು, ಮಾರ್ನಿಂಗ್ ಸನ್.
ಅಲ್ವಾ? ಮಾರ್ನಿಂಗ್ ಸನ್. ಮನೇಲಿದ್ದರೆ ಆಚೆಗೆ ಬರಲ್ಲ. ಇಲ್ಲಿ ನೋಡಿ, ಇಲ್ಲಿ ಬೆಟ್ಟದ ಮೇಲೆ ಕೂತ್ಕೊಂಡು ವಿಟಮಿನ್ ಡಿನ ತಗೊತಾ ಇದ್ದೀವಿ.
ಗೈಸ್, ಈಗ ಬೆಟ್ಟನೆಲ್ಲ ನೋಡಿದ್ದಾಯಿತು, ಫೋಟೋಸು ಎಲ್ಲ ತಗೊಂಡಿದ್ದಾಯಿತು. ಈಗ ನಾಷ್ಟ ಮಾಡೋಕೆ ಹೋಗ್ತಾ ಇದ್ದೀವಿ. ಇಲ್ಲೇ ಏನ ಮಾಡೋದು ಇಲ್ಲ ಹೋಟ್ಲಿಗೆ ಹೋಗೋಣ ಅಂತ ಹೋಗೋದ ಗೊತ್ತಿಲ್ಲ. ನೋಡೋಣ, ಯಾವ ಕಡೆ ಚೆನ್ನಾಗಿರುತ್ತೋ ಆ ಕಡೆ ಹೋಗಿ ಊಟ ಮಾಡಿಬಿಟ್ಟು ಬೇರೆ ಕಡೆ ಹೋಗೋಣ ಅಂತ ಇದ್ದೀನಿ ಅವಳಿಗೆ. ಆದರೆ ಅವಳು ಕೇಳ್ತಾ ಇಲ್ಲ, ನಾನು ಬರಲ್ಲ ಅಂತಿದ್ದಾಳೆ. ನೋಡೋಣ ಗೈಸ್.
ಸಖತ್ತಾಗಿ ಮಾಡೇ ಕೊಟ್ಟ ನಿನ್ನನ್ನೇ ನಂಗೆ.
ಯಾವ ಕಡೆ ಹೋಗೋದು? ಇಲ್ಲಿ ವೈಟ್ ಹಿಲ್ ಅಂತ ಇದೆ, ಅದು 2.5 ಕಿಲೋಮೀಟ್ರ್ ಏನೋ ಇದೆ. ಅಲ್ಲಿಗೆ ಹೋಗೋದು ಇಲ್ಲ ಬೇರೆ ಕಡೆಗೂ ಹೋಗೋದು ನೋಡೋಣ, ಇಲ್ಲ ಮನೆಗೆ ಹೋಗೋದು ಅದು ನೋಡೋಣ. ಆಗಲೇ ನಾಷ್ಟದ್ದು ಸ್ಮೆಲ್, ಬೋಂಡ ಹಾಕ್ತಿದ್ದಾರೆ ಅನಿಸುತ್ತೆ, ಸ್ಮೆಲ್ ಬರ್ತದೆ, ಚೆನ್ನಾಗಿದೆ. ನೋಡಿ ಗೈಸ್, ಇದೆ ಟೆಂಪಲ್. ಆವಾಗ ಬಂದಾಗ ನಾವು ಏನು ಡೆವಲಪ್ ಆಗಿರಲಿಲ್ಲ, ಈಗ ಡೆವಲಪ್ ಆಗೋಗಿದೆ. ಗೈಸ್, ನಾವು ಬೆಳಗ್ಗೆ ಬೇಗ ಬಂದಿರೋದ್ರಿಂದ ಜನ ಇಲ್ಲ. ಇಲ್ಲಾಂದರೆ ಸಂಡೇಸು ಇಲ್ಲ ನಾವು ಸ್ವಲ್ಪ ಲೇಟಾಗಿ ಬಂದಿದ್ದರೆ ಫುಲ್ಲು ಜನ ಇರೋದು. ಎಸ್ಪೆಷಲಿ ಸಂಡೇಸ್ ಜಾಸ್ತಿ ಜನ ಇರ್ತಾರೆ. ಆವಾಗ ಕೋಳಿ ಕುರಿ ಅವನ್ನೆಲ್ಲ ಕೂಯಿಸ್ತಾ ಇರ್ತಾರಲ್ವ, ಸೊ ಆವಾಗ ಜಾಸ್ತಿ ಜನ ಇರ್ತಾರೆ. ಆವಾಗಂತೂ ನೀವು ಕ್ಲೀನಾಗಿ ದೇವ್ರು ನೋಡೋಕ್ಕೆ ಆಗಲ್ಲ, ಫುಲ್ಲು ರಶ್ ಇರುತ್ತೆ. ಇವಾಗಂತೂ ಒಂದು ಸ್ವಲ್ಪ 5 ಮಿನಿಟ್ಸ್ ನಿಂತ್ರೂ ಯಾರೂ ಕೇಳೋರಿರಲ್ಲ. ಸೊ ನೋಡಿ, ಇಲ್ಲಿ ಹೊಡಿತಿದೆ. ಇವಾಗ ಕಾರ್ ನಿಲ್ಸೋಕ್ಕೂ ಜಾಗ ಇರ್ತಾ ಇರಲಿಲ್ಲ, ಅಷ್ಟು ಫುಲ್ಲು ರಶ್ ಇರೋದು. ಆಮೇಲೆ ದಿನ ದೂರದಿಂದ ನಡ್ಕೊ ಬರಬೇಕಿತ್ತು. ಯೂಶ್ವಲಿ ನಾವು ಬಂದರೆ ಕಾರ್ನ ಕೆಳಗಡೆ ಹಾಕಿ ಆಮೇಲೆ ಬೆಟ್ಟನ ಹತ್ಕೊ ಬರ್ತಾಯಿದ್ವಿ. ಬಟ್ ಇವಾಗ ನಾವು ಲೊಕೇಶನ್ ಮೇಲಕ್ಕೆ ಹಾಕಿರೋದ್ರಿಂದ ಮೇಲಕ್ಕೆ ಹಾಗೆ ಗಾಡೀಲೇ ಬಂದ್ಬಿಟ್ವಿ ಗೈಸ್. ಸೊ ಈಗ ಹೋಗಿ ಇಲ್ಲೇ ಊಟ ಮಾಡಿಲ್ಲ ನಾವು, ಹೋಟ್ಲಿಗೆ ಹೋಗೋಣ ಅಂದ್ಬಿಟ್ಟು ಲೊಕೇಶನ್ ಹಾಕಿ ಇಲ್ಲ ಆನ್ the way ಅದನ್ನು ಸಿಗೋ ಹೋಟ್ಲಿಗೆ ಹೋಗಿ ತಿನ್ನಬೇಕು. ಸೊ ಹಾಗೆ ಮುಂದಕ್ಕೆ ಬಂದರೆ ಇಲ್ಲೊಂದು ದೇವಸ್ಥಾನ ಇತ್ತು, ಇದನ್ನು ಕೂಡ ಹೆಂಗೋ ಬಂದಿದ್ದೀವಿ, ನೋಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ ಗೈಸ್. ಗಾಡಿನ ಅಲ್ಲಿ ಪಾರ್ಕ್ ಮಾಡಿ ಹೋಗ್ತಾ ಇದ್ದೀವಿ. ಇದಕ್ಕೂ ಯಾರೂ ಜನ ಇಲ್ಲ ಅಷ್ಟೊಂದು. ನಾವು ಮಾರ್ನಿಂಗ್ ಬರೋವಾಗ ಕ್ಲೋಸ್ ಆಗಿತ್ತು, ಈಗ ಓಪನ್ ಆಗಿದೆ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಏನು ಅಂದ್ಕೊಂಡೆ ಗೈಸ್, ಏನೊಂದು ಬಿಲೀಫ್ ಇದೆ ಗೊತ್ತಾ ಅಂದ್ಕೊಂಡು ಇದನ್ನು ಟಪ್, ಅಯ್ಯೋ ಟಪ್ಪೆ ಅಂದಿಲ್ಲ, ಟಪ್ ಅಂದರೆ ಆಗುತ್ತೆ ಅಂತ, ಟಪ್ ಅಂದಿಲ್ಲ ಆಗಲ್ಲ ಅಂತ.
ಏನಲ್ಲ.
ನಾನು ನನ್ನ 10th exam ಅವಾಗ 10ತಲ್ಲಿ ಮಾರ್ಕ್ಸ್ ಚೆನ್ನಾಗಿ ಬರುತ್ತಾ ಅಂತ ಅಂದ್ಕೊಂಡು ಅದನ್ನು ಪ್ರೆಸ್ ಮಾಡಿದೆ, ಟಪ್ ಅಂತ. ಆವಾಗ ನನಗೆ 95% ಬಂದಿತ್ತು. ಅದೊಂಥರ ನಂಬಿಕೆ ಅಷ್ಟೇ, ಒಂದು ಬಿಲೀಫ್. ಸೊ ಚೆನ್ನಾಗಿ ಹಿಂಗಿದೆ, ಹೋಗಿ ಕೈ ಮುಕ್ಕೊಂಡು ಮೇಲೆ ಹೋಗುವ.
ಈ ಒಂದು ಪುಟ್ಟ ರೋಡ್ ಟ್ರಿಪ್ ವ್ಲಾಗ್ ನಮಗೆ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ stay tuned for the next vlog and thank you for watching.